ಶ್ರೀರಾಮ್ ಸಮರ್ಥ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಈ ದಿನದಿಂದ ಶ್ರೀ ಗೋಂದಾವಲೇಕರ್ ಮಹಾರಾಜರ ಪ್ರವಚನಗಳನ್ನು ಓದಲು ಪ್ರಾರಂಭ ಮಾಡೋಣ. ನಾಮ ಸಾಧನೆಗಾಗಿ ನೀ ಹುಟ್ಟಿ ಬಂದಿರುವೆ, ಶ್ರೀರಾಮನಾಮದಲ್ಲಿ ನೀ ವಾಸ ಮಾಡಿರುವೆ, ರಾಮನಾಮದ ಕೀರ್ತಿ ಹಾಡುತ್ತಲಿರುವೆ, ನಮಸ್ಕಾರ ಶ್ರೀ ಬ್ರಹ್ಮಚೈತನ್ಯ ಗುರುವೇ. ನಾಮವು ಭಗವತ್ ಸ್ವರೂಪವೇ ಆಗಿರುತ್ತದೆ. ನಾಮವೆಂದರೆ ಭಗವಂತನ ಹೆಸರು. ಸಾಧನೆಯ ದೃಷ್ಟಿಯಿಂದ ಭಗವಂತನ ಬೇರೆ ಬೇರೆ ಹೆಸರುಗಳಲ್ಲಿ ಭೇದವಿರುವುದಿಲ್ಲ. ನಾಮವು ಜೀವ ಹಾಗೂ ಶಿವ ಇವರುಗಳ ನಡುವಿನ ಕೊಂಡೆಯಾಗಿರುತ್ತದೆ. ನಾಮವು ಸಾಧನೆಯೂ ಆಗಿರುತ್ತದೆ ಹಾಗೂ ಸಾಧ್ಯವೂ ಆಗಿರುತ್ತದೆ. ನಾಮವು ಸಗುಣವೂ ಹೌದು ಹಾಗೂ ನಿರ್ಗುಣವೂ ಹೌದು. ನಾಮದ ಆರಂಭವು ಸಗುಣದಲ್ಲಿದ್ದರೆ ಸಮಾಪ್ತಿಯು ನಿರ್ಗುಣದಲ್ಲಿರುತ್ತದೆ. ನಾಮದ ಆರಂಭವು ಸಗುಣದಲ್ಲಿದೆ ಎನ್ನುವುದರ ಕಾರಣವೇನೆಂದರೆ, ಭಗವಂತನು ಮೂಲತಃ ನಿರ್ಗುಣ ನಿರಾಕಾರನಾಗಿದ್ದು ಅವನು ಸಗುಣದಲ್ಲಿ ಬಂದಾಗಲೇ ಅವನಿಗೆ ನಾಮ ರೂಪಗಳು ಪ್ರಾಪ್ತವಾದವು. ಅದೇ ರೀತಿ ಸಗುಣ ರೂಪವು ಇಲ್ಲದಂತಾದ ಮೇಲೆಯೂ ನಾಮ ಮಾತ್ರ ಶೇಷವಾಗಿ ಉಳಿಯುತ್ತದೆ. ಆದ್ದರಿಂದ ನಾಮವು ನಿರ್ಗುಣವೂ ಆಗಿರುತ್ತದೆ. ಅದಕ್ಕಾಗಿ ಸಗುಣ ಹಾಗೂ ನಿರ್ಗುಣ ಭಕ್ತಿಗೆ ನಾಮವೇ ಆಧಾರವಾಗಿರುತ್ತದೆ. ನಾಮವು ಸತ್ಸಂಗದ ತಳಹದಿಯೂ ಆಗಿದೆ ಹಾಗೂ ಕಳಸವೂ ಆಗಿದೆ. ನಾಮವೆಂದರೆ ನಮ್ಮ ಅಂತಃಕರಣದ ವೃತ್ತಿ ಹಾಗೂ ಭಗವಂತನನ್ನು ಜೋಡಿಸುವ ಸರಪಳಿಯಾಗಿರುತ್ತದೆ. ಮದುವೆಯಾದ ಮೇಲೆ ಹೆಣ್ಣು ಮಗಳು ತನ್ನ ಪತಿಯೊಂದಿಗೆ ಏಕರೂಪವಾಗಿ ಬಿಡುವಂತೆ ವೃತ್ತಿಗಳದ್ದು ನಮ್ ನಾಮದೊಂದಿಗೆ ಮದುವೆಯಾಗಿ ಆ ವೃತ್ತಿಗಳು ನಾಮಾಕಾರವಾಗಬೇಕು. ನಾಮವು ಅತ್ಯಂತ ಸೂಕ್ಷ್ಮವಿರುತ್ತದೆ, ವೃತ್ತಿಗಳು ಕೂಡ ಅತ್ಯಂತ ಸೂಕ್ಷ್ಮವಾಗಿರುತ್ತವೆ. ಆದ್ದರಿಂದ ನಾಮ ತೆಗೆದುಕೊಳ್ಳುವುದರಿಂದ ವೃತ್ತಿಗಳು ಶುದ್ಧವಾಗುತ್ತವೆ. ವೃತ್ತಿಗಳು ಶುದ್ಧವಾಗುವುದರಿಂದ ಚಿತ್ತವು ಶಾಂತವಾಗುತ್ತದೆ. ಚಿತ್ತವು ಶಾಂತವಾಯಿತೆಂದರೆ ನಿಷ್ಠೆಯು ಉತ್ಪನ್ನವಾಗುತ್ತದೆ. ಇವೆಲ್ಲವುಗಳ ತಾತ್ಪರ್ಯವು ಒಂದೇ ಆಗಿರುತ್ತದೆ.
ಅನ್ನಕ್ಕೆ ತನ್ನದೇ ಆದ ರುಚಿ ಇರುತ್ತದೆ. ಆದರೂ ನಾವು ಅದರಲ್ಲಿ ನಮ್ಮ ರುಚಿ ಹಾಗೂ ಅಭಿರುಚಿಗಳನ್ನು ಹಾಕಿ ತಿನ್ನುತ್ತೇವೆ. ಆದರೆ ನಾಮಕ್ಕೆ ತನ್ನದೇ ಆದ ರುಚಿ ಇರುವುದಿಲ್ಲ. ಆದ್ದರಿಂದ ನಾವೇ ನಮ್ಮ ರುಚಿ ಹಾಗೂ ಅಭಿರುಚಿಗಳನ್ನು ಹಾಕಿ ತೆಗೆದುಕೊಳ್ಳಬೇಕು. ನಾವು ಅದರಲ್ಲಿ ಎಷ್ಟು ಹೆಚ್ಚಿಗೆ ರುಚಿಯನ್ನು ಹಾಕುತ್ತೇವೆಯೋ, ಅಂದರೆ ಪ್ರೇಮದಿಂದ ತೆಗೆದುಕೊಳ್ಳುತ್ತೇವೆಯೋ, ಅಷ್ಟು ಹೆಚ್ಚಿಗೆ ಅದು ಮಧುರವೆನಿಸುತ್ತದೆ. ಪಂಢರಪುರಕ್ಕೆ ಹೋಗಲು ಸಾಕಷ್ಟು ದಾರಿಗಳಿರುತ್ತವೆ. ಆದರೆ ಕೊನೆಗೆ ಎಲ್ಲರಿಗೂ ದೇವಸ್ಥಾನದಲ್ಲಿಯ ಸಾಲಿನಲ್ಲಿಂದಲೇ ಹೋಗಿ ದರ್ಶನ ಪಡೆಯಬೇಕಾಗುತ್ತದೆ. ಅದೇ ರೀತಿ ಇತರ ಸಾಧನೆಗಳನ್ನು ಮಾಡಿದರೂ ನಾಮ ಸಾಧನೆ ಮಾಡಿದ ಮೇಲೆಯೇ ಆತ್ಮಸ್ವರೂಪದ ಪ್ರಾಪ್ತಿಯಾಗುತ್ತದೆ. ನಾಮದಲ್ಲಿ ಒಂದು ಆನಂದದ ಹೊರತಾಗಿ ಮತ್ತೇನೂ ಇಲ್ಲ. ನಾವು ನಾಮ ತೆಗೆದುಕೊಳ್ಳಬೇಕು ಹಾಗೂ ಅದನ್ನು ನಾವೇ ನಮ್ಮ ಕಿವಿಯಿಂದ ಕೇಳಬೇಕು. ಈ ರೀತಿ ಅದರಲ್ಲಿ ನಮ್ಮನ್ನು ನಾವು ಮರೆತು ಬಿಡಬೇಕು. ಇದೇ ನಾಮ ಸಾಧನೆಯಲ್ಲಿಯ ಆನಂದ ಮಾರ್ಗವಾಗಿರುತ್ತದೆ. ನಾಮದ ರುಚಿಯು ಎಷ್ಟು ವಿಲಕ್ಷಣವಾಗಿದೆಯೆಂದರೆ ಅದು ಯಾರಿಗೆ ಹತ್ತುತ್ತದೆಯೋ ಅವರಿಗೆ ತಮ್ಮ ಸ್ವತಃದ ಅರಿವೇ ಉಳಿಯುವುದಿಲ್ಲ. ಆದ್ದರಿಂದ ಕೇವಲ ಒಂದು ನಾಮಕ್ಕೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕು. ಯಾವ ರೀತಿ ನಮ್ಮ ತನವು ನಮ್ಮ ಹೆಸರಿನಲ್ಲಿರುತ್ತದೆಯೋ ಅದೇ ರೀತಿ ದೇವರ ದೇವತ್ವವು ಅವನ ನಾಮದಲ್ಲಿರುತ್ತದೆ. ನಾವು ಇಂದು ಯಾವ ನಾಮ ತೆಗೆದುಕೊಳ್ಳುತ್ತೇವೆಯೋ ಅದೇ ನಾಮವು ಕೊನೆಯವರೆಗೂ ಸ್ಥಿರವಾಗಿ ಉಳಿಯುತ್ತದೆ. ಆದರೆ ದೇಹಬುದ್ಧಿಯು ಕಡಿಮೆಯಾಗುತ್ತಾ ಹೋದಂತೆ ಆ ನಾಮವು ಅಧಿಕ ವ್ಯಾಪಕ ಹಾಗೂ ಅರ್ಥಗರ್ಭಿತವಾಗುತ್ತಾ ಹೋಗುತ್ತದೆ. ಕೊನೆಗೆ ನಾಮವು ಪರಮಾತ್ಮ ಸ್ವರೂಪವೇ ಇರುತ್ತದೆ ಎಂಬ ಅನುಭವವು ಬರುತ್ತದೆ. ನೀರು ಶರೀರದ ಜೀವನವಾದಂತೆ ನಾಮವು ಮನಸ್ಸಿನ ಜೀವನವಾಗಬೇಕು. ನಾಮವು ಎಷ್ಟು ಆಳವಾಗಿ ಹೋಗಬೇಕೆಂದರೆ ಪ್ರಾಣದ ಜೊತೆಗೇ ಹೊರಗೆ ಹೋಗ ಹೊರಗೆ ಬರಬೇಕು. ಅಂತ್ಯ ಸಮಯದಲ್ಲಿ ಅತ್ಯಂತ ಕೊನೆಗೆ ಹೊರಗೆ ಬರುವ ವಸ್ತುವೆಂದರೆ ಭಗವಂತನ ನಾಮವಾಗಬೇಕು. ನಾಮದಲ್ಲಿಯೇ ಕೊನೆಯ ಶ್ವಾಸ ಹೋಗಬೇಕು. ಈ ರೀತಿಯಾಗಿ ಯಾರು ನಾಮ ತೆಗೆದುಕೊಳ್ಳುತ್ತಾರೋ ಅವರಿಗೆ ದೇಹದ ಸುಖ ದುಃಖದ ಅರಿವು ಉಳಿಯುವುದೇ ಇಲ್ಲ. ಅವರು ಆನಂದದಲ್ಲಿಯೇ ಇರುತ್ತಾರೆ. ನಾಮದಲ್ಲಿ ಒಂದು ಆನಂದದ ಹೊರತಾಗಿ ಬೇರೆ ಏನೂ ಇರುವುದಿಲ್ಲ. ಶ್ರೀರಾಮ್ ಸಮರ್ಥ.